Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳ ಕಲರ್ ಇನ್ಕ್ರೀಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಸುಮಾರು ಕಮೆಂಟ್ ಬಂದಿತ್ತು, ಈ ಕ್ರೀಮ್ ವರ್ಕ್ ಆಗುತ್ತಾ, ಈ ರೆಮಿಡಿ ವರ್ಕ್ ಆಗುತ್ತಾ ಅಂತ. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ಕಲರ್ ಸ್ವಲ್ಪ ಇನ್ಕ್ರೀಸ್ ಮಾಡ್ಬೋದು. ಬ್ಲ್ಯಾಕ್ ಇರ್ತಾರಲ್ವ, ಸೊ ಯಾರಿಗೆಲ್ಲ ಮಕ್ಕಳು ವೈಟ್ ಇರಬೇಕು ಅನ್ನೋ ಆಸೆ ಇರುತ್ತೋ, ಸೊ ಅವರು ಈ ರೆಮಿಡಿನ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ, ಏಕೆಂದರೆ ನಾವು ಯೂಸ್ ಮಾಡಿರೋದೆಲ್ಲ ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಖಂಡಿತ ಈ ಹೋಮ್ ರೆಮಿಡಿನ ಟ್ರೈ ಮಾಡಿ 1 ವೀಕ್ ಯೂಸ್ ಮಾಡಿದ್ರೆ ಖಂಡಿತ ನಿಮಗೆ ಒಂದು ಸ್ವಲ್ಪನಾದರೂ ರಿಸಲ್ಟ್ ಗೊತ್ತಾಗುತ್ತೆ. ಹಾಫ್ ಟು 3 ಮಂತ್ಸ್ ಕರೆಕ್ಟಾಗಿ ಇದನ್ನು ಯೂಸ್ ಮಾಡಿದ್ರೆ ನಿಮಗೆ ಕಲರ್ ಅನ್ನೋದು ಇಂಪ್ರೂವ್ಮೆಂಟ್ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ಈಗ ನಾನು ಕ್ವಿಕ್ಕಾಗಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾಗಿರೋದು ಮೂರೇ ಪ್ರಾಡಕ್ಟು. ಮೇಯ್ನ್ ಬಂದ್ಬಿಟ್ಟು ಹಸಿ ಹಾಲು. ಈ ಆಕಳು ಹಾಲಾದರೂ ಸರಿ, ಇಲ್ಲಾಂದರೆ ತಾಯಿ ಬ್ರೆಸ್ಟ್ ಮಿಲ್ಕ್ ಬರುತ್ತಲ್ವ, ಸೊ ಅದಾದರೂ ಓಕೆನೇ, ಇಲ್ಲಾಂದರೆ ಮಾಮೂಲಿ ನಂದಿನಿ ಹಾಲಾದರೂ ತೊಗೋಬೋದು. ನಾನಿಲ್ಲಿ ಬೆಂಗಳೂರಲ್ಲಿರೋದ್ರಿಂದ ಸೊ ಪ್ಯಾಕೆಟ್ ಹಾಲೇ ಎಲ್ಲರೂ ಆಲ್ಮೋಸ್ಟ್ ಯೂಸ್ ಮಾಡೋದು. ಹಾಗಾಗಿ 2 ಟೇಬಲ್ ಸ್ಪೂನಷ್ಟು ನಾನು ಹಸಿ ಹಾಲು ತೊಗೊಂಡಿದ್ದೀನಿ, ಕಾಯಿಸಿರಬಾರ್ದು. ನೀವು ಫುಲ್ಲು ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಳ್ಳಿ, ಏಕೆಂದರೆ ಹಾಲು ಸ್ವಲ್ಪ ಕೋಲ್ಡ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಹಸಿ ಹಾಲೇ ತೊಗೊಂಡಿದ್ದೀನಿ. ನಮ್ಮ ಪಾಪು ಆಲ್ರೆಡಿ ನೋಡಿರ್ಬೋದು ನೀವು, 2.5 ಇಯರ್ಸ್ ಅಲ್ವಾ, ಸೊ ಹಾಗಾಗಿ ಅವಳಿಗೇನು ಪ್ರಾಬ್ಲಮ್ ಇರೋದಿಲ್ಲ. ಅಂದರೆ ಫ್ರಿಜ್ಜಲ್ಲಿ ಯೂಸ್ ಮಾಡಬಾರ್ದು, ಫ್ರಿಜ್ಜಲ್ಲಿಟ್ಟು ನಂತರ ಇದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಮಕ್ಕಳಿಗೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ಯೂಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ. ಅದಾದಮೇಲೆ ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಸೇಮ್ ಮೆಜರ್ಮೆಂಟಲ್ಲೇ ತೊಗೋಬೇಕಾಗುತ್ತೆ. 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವು ಮಾಡಿ ಮಕ್ಕಳಿಗೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು 10 ನಿಮಿಷ ಮುಂಚೆ ಈ ಪ್ರಾಡಕ್ಟ್ನ ಅಪ್ಲೈ ಮಾಡಿ ಒಂದು 5 ನಿಮಿಷ ಅಬ್ಸರ್ವ್ ಆಗೋಕ್ಕೆ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಹರಳೆಣ್ಣೆ, ಕ್ಯಾಸ್ಟ್ರೋಲ್ ಆಯಿಲ್ ಅಂತ ಸಿಗುತ್ತೆ. ಸೊ ಪ್ಯೂರ್ ಆಯಿಲ್ ಇದ್ದರೆ ಅದು ಕೂಡ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹರಳೆಣ್ಣೆ ನಾವೆಲ್ಲೂ ಕೂಡ ಹಾಕ್ಸಿಲ್ಲ, ಹಾಗಾಗಿ ಸ್ವಸ್ತಿಕ್ ಬ್ರ್ಯಾಂಡ್ದು ನಾನು ಅಂಗಡೀಲಿ ಸಿಗುತ್ತಲ್ವ, ಸೊ ಅದೇ ಬ್ರ್ಯಾಂಡನ್ನ ತೊಗೊಂಡಿದ್ದೀನಿ. ನಾನು ರೆಗ್ಯುಲರಾಗಿ ಇದನ್ನೇ ಯೂಸ್ ಮಾಡೋದು. ಸೊ ಹರಳೆಣ್ಣೆ ಹಾಕ್ಸಿ ಕೊಡ್ತಾರಲ್ವ, ಸೊ ಅದು ಸಿಕ್ಕಿದ್ರೆ ಬೆಟರು, ಬಟ್ ಸಿಗ್ಲಿಲ್ದವರು ಈ ರೀತಿ ತೊಗೋಬೇಕು. ಸೊ 2 ಟೇಬಲ್ ಸ್ಪೂನಷ್ಟು ಕ್ಯಾಸ್ಟ್ರೋಲ್ ಆಯಿಲ್ ಅಂದರೆ ಹರಳೆಣ್ಣೆ 2 ಟೇಬಲ್ ಸ್ಪೂನಷ್ಟು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನು ಹಾಲು ತೊಗೊಂಡಿದ್ದೀನಿ, ಹಾಗೆ ಕೊಬ್ಬರಿ ಎಣ್ಣೆ 2 ಸ್ಪೂನು, ಹಾಗೆಯೇ ಹರಳೆಣ್ಣೆ 2 ಸ್ಪೂನು. ಈ ಮೂರು ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ತೋರಿಸ್ತಿರೋ ಪ್ರಕಾರನ ಮಿಕ್ಸ್ ಮಾಡಬೇಕಾಗುತ್ತೆ. ನಾವೇನೇನು ಪ್ರಾಡಕ್ಟ್ನ ಯೂಸ್ ಮಾಡಿರ್ತೀವೋ ಸೊ ಅದು ಚೆನ್ನಾಗಿ ಅಬ್ಸರ್ವ್ ಆಗಬೇಕು. ಇದು ಒಂದು ಕ್ರೀಮ್ ಟೆಕ್ಸ್ಚರ್ ಬರುತ್ತೆ. ಸೊ ಅಲ್ಲಿವರೆಗೂ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಅದಕ್ಕೆ ಬರಬೇಕು, ಒಂದು ಕ್ರೀಮ್ ಟೆಕ್ಸ್ಚರ್ ರೀತಿ ಬಂದಿರುತ್ತೆ. ಸೊ ನೋಡ್ಬೋದು. ಸೊ ಇಷ್ಟು ಬಂದರೆ ಸಾಕಾಗುತ್ತೆ. ಇದನ್ನು ನೀವು ಮಕ್ಕಳಿಗೆ ಫೇಸು, ಕೈ, ಕಾಲು, ಫುಲ್ಲು ಬಾಡಿಗೂ ಅಪ್ಲೈ ಮಾಡ್ಬೋದು. ಇದು ಚಿಕ್ಕ ಮಕ್ಕಳು ಅಂತಲ್ಲ, ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಬೇಬಿ ಮಸಾಜ್ ಆಯಿಲ್ ಬರುತ್ತಲ್ವ, ಅದು ಹೋಲ್ಸ್ಕೊಂಡ್ರೆ ಇದು ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ ಏನೂ ಯೂಸ್ ಇರೋದಿಲ್ಲ. ಸುಮ್ಮನೆ ನಾನು ಒಂದು 6 ಮಂತ್ ಯೂಸ್ ಮಾಡಿದೆ ನಮ್ಮ ಪಾಪುಗೆ, ಏನೂ ಕಲರ್ ಇಂಪ್ರೂವ್ಮೆಂಟ್ ಆಗಲಿಲ್ಲ. ಅದಾದಮೇಲೆ ನಾನೇ ಕೆಲವೊಂದು ಮನೇಲೇ ಸಿಗುವ ಐಟಮ್ಸಿಂದ ನಮ್ಮ ಪಾಪುನ ಫೇಸ್ನ ಸ್ವಲ್ಪ ಬ್ರೈಟ್ ಮಾಡಲಿಕ್ಕೆ ಆಲ್ಮಂಡ್ ಆಯಿಲು ಅದನ್ನು ಕೂಡ ನಾನು ಯೂಸ್ ಮಾಡಿದ್ದೀನಿ. ಸೊ ಅದು ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ಅದನ್ನು ಕೂಡ ತೋರಿಸ್ತೀನಿ. ಇದನ್ನು ಕೂಡ ನಾನು ತುಂಬ ದಿನಗಳ ಕಾಲ ನಮ್ಮ ಪಾಪುಗೆ ಫೇಸ್ಗೆ, ಕೈ, ಕಾಲು, ಮುಖಕ್ಕೆಲ್ಲ ಹಾಕಿದ್ದೀನಿ. ನಮ್ಮ ಪಾಪು ನೋಡ್ಬೋದು ನೀವು, ಕಲರ್ ಕೂಡ ಬಂದಿದ್ದಾಳೆ. ಮಕ್ಕಳು ಸ್ವಲ್ಪ ಕಲರ್ ಡಿಮ್ ಆಗಿದ್ದರೆ ಈ ಥರ ಹೋಮ್ ರೆಮಿಡಿನ ಟ್ರೈ ಮಾಡಿದ್ರೆ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಕೈ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ಸೊ ನೋಡ್ಬೋದು. ಸತತವಾಗಿ ನೀವು ಒಂದು ವಾರನ ಇದನ್ನು ಡೈಲಿ ಬೆಳಗ್ಗೆ ಸ್ನಾನ ಮಾಡಿಸ್ಬೇಕಾದ್ರೆ ಒಂದು 10 ನಿಮಿಷ ಮುಂಚೆ ಈ ರೆಮಿಡಿನ ಮಾಡಿಬಿಟ್ಟು ನೀವು ಟ್ರೈ ಮಾಡಿ ನೋಡಿ. ಖಂಡಿತ ನಿಮಗೆ ಒಂದು ವೀಕಲ್ಲೇ ರಿಸಲ್ಟ್ ಅನ್ನೋದು ಖಂಡಿತ ನಿಮಗೆ ಸಿಗುತ್ತೆ. ಈ ಆಲ್ಮೋಸ್ಟ್ ಒಂದು 3 ಮಂತ್ಸ್ ಇದನ್ನು ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೆಮಿಡಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೇಳಬೇಕು ಅನ್ನೋದಾದ್ರೆ, ಸೊ ನನ್ನ ಪಾಪು ಯೂಸ್ ಮಾಡೋದು ಇದೇ ಪ್ರಾಡಕ್ಟೇ, ಡರ್ಮಾಡ್ಯೂ ಬೇಬಿ ಲೋಷನ್ ಯೂಸ್ ಮಾಡೋದು. ಲಾಸ್ಟ್ ಟೈಮು ಯಾರೋ ಒಬ್ರು ಕೇಳಿದರು ಲೋಷನಾ ಕ್ರೀಮಾ ಅಂದ್ಬಿಟ್ಟು. ಸೊ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, 140 ರುಪೀಸ್ದು ಬೇಬಿ ಲೋಷನ್ ಅಂತ ಸಿಗುತ್ತೆ ನಿಮಗೆ. ಡರ್ಮಾಡ್ಯೂ ಬೇಬಿ ಲೋಷನ್ ಅಂತ ಕೇಳಿದ್ರೆ ಕೊಡ್ತಾರೆ. ಅದು 140 ರುಪೀಸು. ಕ್ರೀಮ್ ಎಷ್ಟು ರೂಪಾಯಿನೋ ನನಗೆ ಗೊತ್ತಿಲ್ಲ. ಸೊ ನನಗೆ ಇದೇ ಕ್ರೀಮ್ನೇ ತುಂಬ ಅಂದರೆ ಒಂದು ಈಗ 2.5 ಇಯರ್ಸ್ ಅಲ್ವಾ, ಒಂದು 2 ಮಂತ್ಸ್ ಇದ್ದಾಗಿಂದನೂ ಯೂಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು 2 ಇಯರ್ಸಿಂದನೂ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಮೈಲ್ಡಾಗಿರುತ್ತೆ ಇದು, ಓವರಾಗಿ ಕಲರ್ ಕೂಡ ಬರೋದಿಲ್ಲ, ಮೈಲ್ಡಾಗಿರುತ್ತೆ, ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಮಕ್ಕಳಿಗೇನು ಇನ್ಫೆಕ್ಷನ್ ರೀತಿ ಏನೂ ಆಗೋದಿಲ್ಲ. ಅದಾದಮೇಲೆ ಸೋಪು ಕೂಡ ಅಷ್ಟೇ, ಡರ್ಮಾಡ್ಯೂ ಬೇಬಿ ಸೋಪ್ ತೊಗೋತಾ ಇದ್ದೀವಿ. ಸೊ ಇದು ಕೂಡ ಅಷ್ಟೇ ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಇದು ಇದರಲ್ಲಿ ದೊಡ್ಡ ಸೈಜ್ ಬರುತ್ತೆ, 200 ಚೇಂಜ್ ಏನೋ ಬರುತ್ತೆ. ಇದು ಬಂದ್ಬಿಟ್ಟು 198 ರುಪೀಸ್ಗೆ ಇದು ಸಿಗುತ್ತೆ. ಇದು ಆಲ್ಮೋಸ್ಟ್ ಒಂದು 100 ಗ್ರಾಮ್ ಅಷ್ಟು ಇರುತ್ತೆ. ಚೆನ್ನಾಗಿದೆ. ಇದು ಆಲ್ಮೋಸ್ಟ್ 1-1.5 ತಿಂಗಳವರೆಗೂ ಯೂಸ್ ಮಾಡ್ಬೋದು. ಈ ರೀತಿ ಪ್ಯಾಕೆಟ್ ಒಳಗಡೆ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೋಪು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಾಯ್ಶ್ಚರೈಸರ್ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಈ ಪ್ರಾಡಕ್ಟ್ನ ನೀವು ಯಾರಾದರೂ ಬೇಕು ಅಂದರೆ ಖಂಡಿತ ಯೂಸ್ ಮಾಡಿ. ಇದನ್ನು ಬಿಟ್ಟರೆ ಟೆಡಿ ಬೇರ್ ಅನ್ನೋದೊಂದು ಸೋಪ್ ಬರುತ್ತಲ್ವ, ಸೊ ಅದು ಕೂಡ ಚೆನ್ನಾಗಿರುತ್ತೆ. ಇದೆರಡು ಖಂಡಿತ ಯೂಸ್ ಮಾಡಿ. Thank you for watching.